Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಸೊ ಫಸ್ಟ್ ಒಂದು ಅಪ್ಲೋಡ್ ಮಾಡಿದೆ ನಾನು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಕ್ಕಂಥದ್ದು. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದ್ರೆ ಸ್ನೇಹಿತರೆ, ಜ್ಞಾನಿಯವರ ಪದಸೋಪಾನ ಕಲಿಕೆಯಲ್ಲಿ ಯಾವುದು ಅತ್ಯುನ್ನತ ಮಟ್ಟದ ಕಲಿಕೆಯಾಗಿದೆ ಅಂತ ಕೇಳಿದರೆ ಸಂಜ್ಞಾ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ, ಸರಪಳಿ ಕಲಿಕೆ ಮತ್ತೆ ನಿಯಮ ಪಲಿ ಕಲಿಕೆ ಅಂತ ಕೊಟ್ಟಿದ್ದಾರೆ. ಅಂದರೆ ಜ್ಞಾನಿಯರವ್ರದ್ದು ಬರ್ತಕ್ಕಂಥದ್ದು ಪದಸೋಪಾನ ಕಲಿಕೆ, ಹೌದಲ್ವಾ? ಸೊ ಅದು ಅತ್ಯುತ್ತಮ ಮಟ್ಟದ ಯಾವೊಂದು ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದೆ ಅಂತ ಹೇಳಿದರೆ ಅದು ಸಮಸ್ಯೆ ಪರಿಹಾರ ಕಲಿಕೆ, ಅಂದರೆ ಸಮಸ್ಯೆನ ಪರಿಹಾರ ಮಾಡ್ತಕ್ಕಂಥದ್ದು ಹೇಗೆ, ಯಾವುದು ರೀತಿ ಅಂತಕ್ಕಂಥ ಒಂದು ಕಲಿಕೆನ ಕಲಿಸ್ತಕ್ಕಂಥದ್ದು ಆಗಿರುತ್ತೆ, ಆಪ್ಷನ್ ಬಿ. ಇನ್ನು ಅರವತ್ತ ಎರಡನೇ ಪ್ರಶ್ನೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಗಳ ಕಲಿಕಾ ಶೈಲಿಗಳನ್ನು ಏನು ಮಾಡಬೇಕು? ತಡೆ ಅಥವಾ ಅಡಚಣೆಯಾಗಿ ಪರಿಗಣಿಸಬೇಕು, ನಿರ್ಲಕ್ಷಿಸಿ ಏಕರೂಪತೆಯನ್ನು ತರಲು ಪ್ರಯತ್ನಿಸಬೇಕು, ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡಬೇಕು, ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ನೋಡ್ತಾ ಹೋದರೆ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಗಳು ಅಂದರೆ ಅಲ್ಲಿ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಕಲಿಕೆನ ಯಾರು ಕಲಿತಾ ಇರ್ತಾರೋ ಸೊ ಅಂಥವ್ರು ಏನಾದರೂ ಒಂದು ಮಾತು ಆಡ್ತಾರೆ ಅಂತ ಹೇಳಿದರೆ ಅಥವಾ ಅವರೊಂದು ಒಪಿನಿಯನ್ನ ಅಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಿದರೆ ತಡೆ ಅಥವಾ ಅಡಚಣೆಯಾಗಿ ಪರಿಗಣಿಸಬೇಕು ಅನ್ನೋದು ತಪ್ಪಾಗುತ್ತೆ. ಅದೊಂದು ನೆಗೆಟಿವ್ ಥಾಟ್ಸ್ ಆಗುತ್ತೆ ಅಥವಾ ಒಂದು ನೆಗೆಟಿವ್ ಅಂತ ಹೇಳಬಹುದು ಅಥವಾ ಅದೊಂದು ಋಣಾತ್ಮಕ ಅಂತ ಬರುತ್ತೆ. ಗಣನೆಗೆ ತೆಗೆದುಕೊಳ್ಳಬಾರದು, ಇದು ಸಹ ಅಷ್ಟೇ, ಇದು ಒಂದು ಋಣಾತ್ಮಕ ಆಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನಿರ್ಲಕ್ಷಿಸಿ ಏಕರೂಪತೆಯನ್ನು ತರಲು ಪ್ರಯತ್ ಪ್ರಯತ್ನಿಸಬೇಕು ಅಂತ ಕೊಟ್ಟಿದ್ರೆ ಇದೊಂದು ಕಲಿಕಾ ಶೈಲಿ ಅಂತ ಹೇಳಿದಾಗ ಸ್ನೇಹಿತರೆ, ಇದೊಂದು ಪಾಸಿಟಿವ್ ಧನಾತ್ಮಕವಾಗಿರ್ತಕ್ಕಂಥ ಒಂದು ಒಪಿನಿಯನ್ ಆಗಿರೋದ್ರಿಂದ ನಾವೇ ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡಬೇಕಾಗುತ್ತೆ. ಆಪ್ಷನ್ ಸಿ ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಆ ಒಂದು ಕಲಿಕಾ ನೋಡ್ತಾ ಹೋದರೆ ಈ ಕೆಳಗಿನಲ್ಲಿ ಯಾವ ಅಂಶಗಳು ಮಕ್ಕಳ ನಿರೀಕ್ಷಿತ ಸಾಧನೆಯನ್ನು ಮಾಡಲು ವಿಫಲರಾಗಲು ಕಾರಣ ಅಂತ ಕೊಟ್ಟಿದ್ದಾರೆ. ಕೆಳಗಿನಲ್ಲಿ ಯಾವ ಅಂಶಗಳು ಮಕ್ಕಳು ನಿರೀಕ್ಷಿತ ಸಾಧನೆಯನ್ನು ಮಾಡಲು ವಿಫಲರಾಗಲು ಮೇನ್ ರೀಸನ್ಸ್ಗಳು ಯಾವುದಾದ್ರು ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಬುದ್ಧಿಮಟ್ಟ, ಶಾಲಾ ಪರಿಸರ, ಸಮಾಜದ ನೀತಿಗಳು, ಶಿಕ್ಷಕರ ಮನೋಧೋರಣೆ. ಕೊಟ್ಟಿರೋದು ನಾವು ನೋಡ್ತಾ ಹೋದರೆ ಇದೊಂದು ವಿದ್ಯಾರ್ಥಿ ಅಥವಾ ಮಕ್ಕಳನ್ನ ನಾವು ಪರಿಗಣನೆಗೆ ತಗೊಂಡಾಗ ಸ್ನೇಹಿತರೆ, ಅಲ್ಲಿ ಬುದ್ಧಿಮಟ್ಟ ಮೇನಾಗಿ ನಾವು ನೋಡ್ತಾ ಹೋಗ್ತೀವಿ. I Q ಅಂತ ಏನು ಹೇಳ್ತೀವೋ ಇಂಟೆಲಿಜೆಂಟ್ ಕೋಶಂಟ್, ಸೊ ಅದು ವೆರಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಮತ್ತು ಶಾಲಾ ಪರಿಸರ, ಸೊ ಪರಿಸರ ಅಂತ ಹೇಳಿದಾಗ ನಾವು ಮೇನಾಗಿ ನೋಡ್ತಾ ಹೋದ್ವಿ ಒಬ್ಬ ವ್ಯಕ್ತಿಯ ಒಂದು ಇದನ್ನು ನಾವು ಜಡ್ಜ್ ಮಾಡ್ತಕ್ಕಂಥದ್ದೇ ಒಂದು ಪರಿಸರ ಮತ್ತು ಇನ್ನೊಂದು ಅನುವಂಶೀಯತೆ. ಸೊ ಮೇನ್ ರೀಸನ್ ಅಂತಾಗಿರುತ್ತೆ. ಸೊ ಶಾಲಾ ಪರಿಸರ ಬರುತ್ತೆ, ಬುದ್ಧಿಮಟ್ಟ ಬರುತ್ತೆ, ಮತ್ತು ಶಿಕ್ಷಕರ ಮನೋಧೋರಣೆ ಯಾವ ರೀತಿ ಇರುತ್ತೋ ಅದು ಮಕ್ಕಳ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ. ಸೊ ಇಲ್ಲಿ ಸಮಾಜದ ನೀತಿಗಳು ಬರೋದಿಲ್ಲ. ಆಪ್ಷನ್ ಎ ಬುದ್ಧಿಮಟ್ಟ, ಶಾಲಾ ಶಿ ಪರಿಸರ ಮತ್ತು ಶಿಕ್ಷಕರ ಮನೋಧೋರಣೆ, ಈ ಮೂರು ಬರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಆನ್ಸರ್ನ ಆಪ್ಷನ್ ನಾಲ್ಕು ಎ ಬಿ ಡಿನ ತಗೊಳ್ತಾ ಹೋಗ್ತೀವಿ. ಸೊ ಸಮಾಜದ ನೀತಿಗಳು ಬರಲ್ವ ಅಂತ ನೀವು ಕೇಳಿದರೆ ಸ್ನೇಹಿತರೆ, ಸಮಾಜದ ನೀತಿಗಳು ಆಲ್ಮೋಸ್ಟ್ ಬರೀ ಮಕ್ಕಳಂತ ಅಲ್ಲ, ಎಲ್ಲರ ಮೇಲೂ ಸಹ ಪರಿಣಾಮನ ಬೀರುತ್ತೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಪರೀಕ್ಷ ನೋಡ್ತಾ ಹೋದಾಗ ಶಾಲೆ ಅಥವಾ ವಿದ್ಯಾರ್ಥಿ ಅಥವಾ ಮಗು ಅಂತ ಬಂದಾಗ ಅಲ್ಲಿ ಮೇಯ್ನಾಗಿ ನಾವು ಸಮಾಜದ ನೀತಿಗಳಂತ ಬರೋದಿಲ್ಲ, ಶಿಕ್ಷಕರ ಮನೋಧೋರಣೆ, ಶಾಲಾ ಪರಿಸರ, ಬುದ್ಧಿಮಟ್ಟ, ಇದೊಂದು ಒಂದು ಹಂತದ ನೋಡ್ತಾ ಹೋಗ್ತೀವಿ.
ನಾಲ್ಕನೇ ಪ್ರಶ್ನೆ, ಅಮೂರ್ತ ಮಟ್ಟದಲ್ಲಿ ಮಕ್ಕಳಲ್ಲಿ ಕೆಲಸ ಮಾಡುವ ಅಭಿವೃದ್ಧಿಪಡಿಸಲು ಈ ಕೆಳಗಿನ ಯಾವ ಪ್ರಾತಿನಿಧ್ಯದ ಅನುಕ್ರಮವು ಸೂಕ್ತವಾಗಿದೆ? ಅಮೂರ್ತ ಮಟ್ಟದಲ್ಲಿ ಅಂದರೆ ಮಕ್ಕಳಿಗೆ ಇನ್ನೂ ಅಷ್ಟು ಜ್ಞಾನ, ಈಗ ಚಿಕ್ಕ ಮಕ್ಕಳುಗಳು ಆ ಮಕ್ಕಳುಗಳಿಗೆ ಇನ್ನೂ ಸಹ ಒಂದು ಓದೋದಾಗಿರ್ಬೋದು ಬರೆಯೋದಾಗಿರ್ಬೋದು ಗೊತ್ತಿರೋದಿಲ್ಲ. ಸೊ ಇನ್ನು ಅಮೂರ್ತ ಮಟ್ಟದಲ್ಲಿ ಏನೋ ಔಪಚಾರಿಕ ಮಟ್ಟ ಅಂತ ಏನು ಹೇಳ್ತೀವೋ, ಸೊ ಅಂಥ ಒಂದು ಟೈಮ್ ಕೆಲಸ ಮಾಡೋ ಕೌಶಲ್ಯವನ್ನು ಈ ಕೆಳಗಿನ ಯಾವ ಕ್ರಮವು ಸೂಕ್ತವಾಗಿದೆ ಅಂತ. ಫಸ್ಟು ಕ್ರಿಯಾತ್ಮಕ ಬರುತ್ತೆ, ಅದಾದ ನಂತರ ಬಿ, ಅದಾದ ನಂತರ ಸಾಂಕೇತಿಕ. ಆಪ್ಷನ್ ಬಿ ಕ್ರಿಯಾತ್ಮಕ, ಕ್ರಿಯೆಯನ್ನು ಮಾಡಿ ತೋರಿಸ್ತಕ್ಕಂಥದ್ದು, ಬಿಂಬಾತ್ಮಕ ಮತ್ತು ಸಾಂಕೇತಿಕ. ಸೊ ಸಾಂಕೇತಿಕ ಅಂದರೆ ಸಂಕೇತ ಮೂಲಕ ಬರ್ದಿ ಮಾಡ್ತಕ್ಕಂಥ ನಾವು ಏನು ಹೇಳ್ತೀವೋ ಸೊ ಅದಾಗಿರುತ್ತೆ. ಸೊ ಫಸ್ಟು ಕ್ರಿಯೆಯನ್ನು ಮಾಡಿ ತೋರಿಸ್ತಕ್ಕಂಥದ್ದು, ಅದರ ಒಂದು ಚಿತ್ರ ಬಿಂಬ ಬಿಂಬ ರಿಲೇಟೆಡ್ ಆಗಿ ಬಿಂಬ ಚಿತ್ರಗಳನ್ನ ತೋರಿಸ್ತಕ್ಕಂಥದ್ದು ಆಗಿರುತ್ತೆ. ಅದಾದ ನಂತರ ಸಾಂಕೇತಿಕ ಅಂದಾಗ ಸಂಕೇತದ ಮೂಲಕ, it means ನಾವು ಬರೀತಕ್ಕಂಥದ್ದಾಗಿರ್ಬೋದು ಅಥವಾ ಮಕ್ಕಳಿಗೆ ಬರೆಸ್ತಕ್ಕಂಥದ್ದಾಗಿದೆ. ಹಾಗಾಗಿ ಆನ್ಸರ್ ಆಪ್ಷನ್ ಬಿ ಕ್ರಿಯಾತ್ಮಕ, ಬಿಂಬಾತ್ಮಕ, ಸಾಂಕೇತಿಕ ಮೂರು ಬರ್ತಕ್ಕಂಥದ್ದು ಆರ್ಡರ್ ವೈಸ್ ಆಗಿ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಆಲೋಚನಾ ಸಾಮರ್ಥ್ಯ ಹೆಚ್ಚು ತಾರ್ಕಿಕವಾಗುವ ಅವಧಿ ಯಾವುದು ಅಂತ ಕೇಳಿದರೆ, ಆಲೋಚನಾ ಸಾಮರ್ಥ್ಯ ಹೆಚ್ಚು ತಾರ್ಕಿಕವಾಗುವ ಅವಧಿ ಯಾವುದು? ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಸಂವೇದನಾಗತಿಶೀಲ ಹಂತ. ಸೊ ನೋಡಿ ಇಲ್ಲಿ ಜಾಸ್ತಿ ಎಲ್ಲಾಗುತ್ತೆ ಅಂತ ನೋಡ್ತಾ ಹೋದ್ರೆ ನಾವು ಆಪ್ಷನ್ ಎ ಮೂರ್ತ ಕಾರ್ಯಗಳ ಹಂತ ಏನು ಹೇಳ್ತೀವೋ ಸೊ ಆ ಒಂದು ಟೈಮಲ್ಲಿ ಹೆಚ್ಚು ಸಾಮರ್ಥ್ಯ ಬರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕೇಳಿದರೆ ಉದ್ದೀಪನ ಅನುಕ್ರಿಯಾ ಕಲಿಕೆ, ಶಾಬ್ದಿಕ ಸಹಚರ್ಯ ಕಲಿಕೆ, ಸಂಜ್ಞಾ ಕ್ರಮ ಯಾವುದಂತ ನೋಡ್ತಾ ಹೋದ್ರೆ ಸ್ನೇಹಿತರೆ, ಫಸ್ಟ್ ಬರ್ತಕ್ಕಂಥದ್ದು ನಮಗೆ ಈ ಒಂದು ಸಂಜ್ಞಾ ಕಲಿಕೆ ಬರುತ್ತೆ. ಆಪ್ಷನ್ ಸಿ ಸಂಜ್ಞಾ ಕಲಿಕೆ ಬರುತ್ತೆ. ಅದಾದ ನಂತರ ಬರ್ತಕ್ಕಂಥ ಉದ್ದೀಪನ ಕಲಿಕೆ, ಇದು ಎರಡಾಗುತ್ತೆ, ಇದು ಒಂದು, ಉದ್ದೀಪನ ಕಲಿಕೆ ಎರಡಾಯಿತು. ಅದಾದ ನಂತರ ಸರಪಳಿ ಕಲಿಕೆ, ಅದಾದ ನಂತರ ಶಾಬ್ದಿಕ ಸಹಚರ್ಯ ಕಲಿಕೆ. ಆಪ್ಷನ್ ನೆಕ್ಸ್ಟ್, ಬಾಲ್ಯದಲ್ಲಿ ಹೆಚ್ಚು ವ್ಯಾಪಕವಾಗಿ ಬಳಕೆಯಲ್ಲಿರುವ ಕಲಿಕಾ ವಿಧಾನವೆಂದರೆ ಪ್ರಯತ್ನ ಹಾಗೂ ಪ್ರಮಾದ ಕಲಿಕೆ, ಪರಿಹಾರ ಕಲಿಕೆ, ಅನ್ವೇಷಣಾ ಕಲಿಕೆ. ಬಾಲ್ಯದಲ್ಲಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ ಅಥವಾ ವ್ಯಾಪಕವಾಗಿರ್ತಕ್ಕಂಥ ಕಲಿಕಾ ವಿಧಾನ ಯಾವುದು? ಸೊ ಆನ್ಸರ್ ಆಪ್ಷನ್ ಎ ಪ್ರಯತ್ನ ಹಾಗೂ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಶುರು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಅದಾದ ನಂತರ ಆಮೇಲೆ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಆಗಿರುತ್ತೆ, ಆಪ್ಷನ್ ಎ ಆಗಿರುತ್ತೆ. ಈಗ ಶಿಕ್ಷಣಕ್ಕೆ ಸಂಬಂಧಿಸಿದೆ ಸಂಬಂಧಿಸಿರ್ತಕ್ಕಂಥ ಅಂಶ ಯಾವುವು? ಪ್ರಗತಿದಾಯಕ ಶಿಕ್ಷಣವಾಗಿಲ್ಲ. ಪ್ರಗತಿದಾಯಕ ಶಿಕ್ಷಣದಲ್ಲಿ ಸಮಸ್ಯೆ ಪರಿಹಾರ ಹಾಗೂ ಮತ್ತು ಸಹಕಾರಿ ಕಲಿಕೆ ಹಾಗೂ ಪ್ರಾಯೋಗಿಕ ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಸ್ನೇಹಿತರೆ, ಪ್ರಗತಿದಾಯಕ ಶಿಕ್ಷಣವು ಸಾಂಪ್ರದಾಯಿಕ ಶಿಕ್ಷಣ ಬೇರೆ, ಸಾಂಪ್ರದಾಯಿಕ ಶಿಕ್ಷಣನೇ ಬೇರೆ ಆಗಿದೆ. ಇನ್ನು ಸಮಸ್ಯೆ ಪರಿಹಾರ ಮತ್ತು ತಾರ್ಕಿಕ ಆಲೋಚನೆ ಮತ್ತು ಸಾಮಾಜಿಕ ಕೌಶಲ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಪಾಯಿಂಟು. ಆ್ಯಂಡ್ ಕ್ರೀಡೆ ಮತ್ತು ವಿಶ್ರಾಂತಿಗೆ ಹೆಚ್ಚಿನ ಅವಕಾಶ ಅಂತ ಹೇಳಿದರೆ ಇದು ತಪ್ಪಾಗುತ್ತೆ. ವಿಶ್ರಾಂತಿಗೆ ಎಲ್ಲೂ ಸಹ ಅಷ್ಟು ಅವಕಾಶ ಎಲ್ಲೂ ಕೊಡೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಸಂಯೋಜಿತ ಮತ್ತು ಸಹಕಾರಿ ಕಲಿಕೆ ಮತ್ತು ಪ್ರಾಯೋಗಿಕ ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಕ್ಕಂಥದ್ದು. ಸೊ ಇಲ್ಲಿ ಎರಡು ಪಾಯಿಂಟ್ ಬರುತ್ತೆ, ಎರಡನೇದು ಮತ್ತು ನಾಲ್ಕನೇದು. ಸಮಸ್ಯೆ ಪರಿಹಾರ, ತಾರ್ಕಿಕ ಆಲೋಚನೆ, ಸಾಮಾಜಿಕ ಕೌಶಲ್ಯಕ್ಕೆ ಒತ್ತು ಕೊಡ್ತಕ್ಕಂಥದ್ದು, ಸಂಯೋಜಿತ ಮತ್ತು ಸಹಕಾರಿ ಕಲಿಕೆ ಮತ್ತು ಪ್ರಾಯೋಗಿಕ ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು. ನಾಲ್ಕು ಆನ್ಸರ್ ಎಲ್ಲಿದೆ, ಎರಡು ಮತ್ತು ನಾಲ್ಕು. ಬೆಂಜಮಿನ್ ಲೀ ವೋಲ್ಫ್ ಅಂತಕ್ಕಂಥವ್ರಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟು ಶಿಶು ಕೇಂದ್ರಿತ ಶಿಕ್ಷಣ ಪದ್ಧತಿಯಲ್ಲಿ ಮಗುವಿಗೆ ಸಹಜವಾದ ಕಲಿಕೆಯು ಈ ಮೂಲಕ ಉಂಟಾಗುತ್ತದೆ. ಶಿಶು ಕೇಂದ್ರಿತ ಅಂತ ಹೇಳಿದಾಗ ಸ್ನೇಹಿತರೆ, ಶಿಶುಗೆ ಅಂದರೆ ಮಕ್ಕಳಿಗೆ ಮಕ್ಕಳನ್ನು ಕೇಂದ್ರವಾಗಿ ಇಟ್ಕೊಂಡು ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡಬೇಕು ಅಂತಕ್ಕಂಥದ್ದು ಆಗಿರುತ್ತೆ. ಇಲ್ಲಿ ಶಿಶು ಕೇಂದ್ರಿತ ಪದ್ಧತಿಗೆ ಸಹಜವಾದ ಕಲಿಕೆ ಅಂತ ಹೇಳಿದ್ರೆ ಅದು ಪಠ್ಯಕ್ರಮದಿಂದ ಬರುತ್ತಾ, ಸ್ವಯಂ ಕಲಿಕೆಯಿಂದ ಆಗುತ್ತಾ, ಸಹಪಾಠ ಸಹಪಾಠಿಗಳೊಂದಿಗೆ ಬೆರೆತು ಕಲಿಯುವುದಾ ಅಥವಾ ಸ್ವಯಂ ಕಲಿಕೆ ಮತ್ತು ಸಹಪಾಠಿಗಳೊಂದಿಗೆ ಬೆರೆತು ಕಲಿಯುವುದಾ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಪಠ್ಯಕ್ರಮದಿಂದಾಗಿ ಅಂತಕ್ಕಂಥದ್ದು ಬರೋದಿಲ್ಲ. ಶಿಶು ಕೇಂದ್ರಿತ ಅಂತ ಹೇಳಿದಾಗ ಶಿಶುವನ್ನು ಕೇಂದ್ರವಾಗಿ ಇಟ್ಕೊಂಡು ಆ ಶಿಶುಗೆ ಏನೆಲ್ಲ ಮಾಡಬಹುದು ಅಥವಾ ಶಿಶುಗೆ ಯಾವುದೆಲ್ಲ ಆಗಿರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಸ್ವಯಂ ಕಲಿಕೆ ಮತ್ತು ಸಹಪಾಠಿಗಳೊಂದಿಗೆ ಬೆರೆತು ಕಲಿತಕ್ಕಂಥದ್ದು ಶಿಶು ಕೇಂದ್ರಿತ ಪದ್ಧತಿಲಿ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಭಾಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಭಾಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ ಒಂದು, ಭಾಷೆ ಮತ್ತು ಆಲೋಚನೆ ಎರಡು ಪ್ರತ್ಯೇಕ ಪ್ರಕ್ರಿಯೆಯಾಗಿದೆ.
ಎರಡನೇ ಆಪ್ಷನ್ನು ಪರಿಸರದ ಪ್ರಚೋದನೆಯಿಂದ ಭಾಷೆಯ ವಿಕಾಸವಾಗುತ್ತದೆ. ಆಪ್ಷನ್ ಮೂರು ಭಾಷೆಯು ದೈವ ಮೂಲ ಸಿದ್ಧಾಂತದ ಕೊಡುಗೆ. ಆಪ್ಷನ್ ನಾಲ್ಕು ಭಾಷೆಯು ಆಲೋಚನೆಯನ್ನು ಮುಂದುವರಿಸುವುದಿಲ್ಲ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸರಿಯಾಗಿರತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸರಿಯಾಗಿರ್ತಕ್ಕಂಥ ಹೇಳಿಕೆ ಯಾವುದು ಅಂತ ಹೇಳಿದ್ರೆ ಪರಿಸರದ ಪ್ರಚೋದನೆಯಿಂದ ಭಾಷೆಯ ವಿಕಾಸವಾಗುತ್ತದೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ಪರಿಸರ ಯಾವ ರೀತಿ ನಮಗೆ ಸಪೋರ್ಟ್ ಮಾಡುತ್ತೋ ಅದರ ಮೂಲಕ ಭಾಷೆಯು ಸಹ ವಿಕಾಸ ಆಗ್ತಕ್ಕಂಥದ್ದು. ಪರಿಸರ ಅಂತ ಹೇಳಿದಾಗ ಸ್ನೇಹಿತರೆ ಇದು ಎನ್ವೈರನ್ಮೆಂಟ್, ಜಸ್ಟ್ ಪರಿಸರ ಅಂದರೆ ಕಾಡು, ಬೆಟ್ಟ, ನದಿ ಅಂತ ಅಲ್ಲ. ಪರಿಸರ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಮಾಜ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಶಾ ಪ್ರೋತ್ಸಾಹವನ್ನು ಕೊಡುತ್ತೋ ಆ ಮೂಲಕ ಭಾಷೆಯ ವಿಕಾಸ ಆಗ್ತಕ್ಕಂಥದ್ದು ಅಂತ ಹೇಳಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ವಿದ್ಯಾರ್ಥಿಗಳ ಅವಧಾನವನ್ನು ನಿರ್ಧರಿಸುವ ಅಂಶ ಇದು ಸಂಬಂಧಿಸಿರುವುದಿಲ್ಲ. ವಿದ್ಯಾರ್ಥಿಗಳ ಅವಧಾನವನ್ನು ಕೇಂದ್ರೀಕರಿಸೋದಕ್ಕೆ ಇದು ಸಹಾಯಕ ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ದೃಕ್ಶ್ರವಣೋಪಕರಣಗಳ ಬಳಕೆ, ಅಭಿಪ್ರೇರಣೆ ಮತ್ತು ಆಸಕ್ತಿ, ತರಗತಿಯ ವಾತಾವರಣ, ಅನುವಂಶೀಯತೆ. ಸೊ ಒಂದು ವಿದ್ಯಾರ್ಥಿಯನ್ನ ತರಗತಿಯಲ್ಲಿ ಪಾಠ ಕೇಳೋದಕ್ಕೆ ನಾವು ಕೇಂದ್ರ ಅವರ ಒಂದು ಮೈಂಡ್ ಏನಿರುತ್ತೋ ಸೊ ಕೇಂದ್ರೀಕರಿಸ್ತದೆ ಅಂತ ಹೇಳಿದ್ರೆ ಅಲ್ಲಿ ನಾವು ಕೆಲವೊಂದು ಅಭಿಪ್ರೇರಣೆ ಮತ್ತು ಆಸಕ್ತಿ ಇರ್ತಕ್ಕಂಥದ್ದು, ಅಂದರೆ ಮಕ್ಕಳಲ್ಲಿ ಯಾವುದು ಇಂಟ್ರೆಸ್ಟ್ ಇರುತ್ತೋ ಸೊ ಅದನ್ನು ಯೂಸ್ ಮಾಡಿದ್ರೆ ನಾವು ಅವ ಯಾವ ನೆಗೆಟಿವ್ ಇದೆ, ನೆಗೆಟಿವ್ ಮೈಂಡ್ ಸೆಟ್ ಬರುತ್ತೆ. ಆ್ಯಂಡ್ ದೃಕ್ ಶ್ರವಣೋಪಕರಣ ಬಳಕೆ ಅಂತ ಹೇಳಿದಾಗ ಅಲ್ಲಿ ಬ ಬಳಸ್ತಕ್ಕಂಥ ಒಂದು ದೃಕ್ ಶ್ರವಣ ನೋಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಮಕ್ಕಳಿಗೆ ಇಂಟ್ರೆಸ್ಟ್ ಬರ್ತಕ್ಕಂಥ ಕೆಲವೊಂದು ಉಪಕರಣಗಳನ್ನು ಬಳಸ್ಕೊಂಡು ನಾವು ಮಕ್ಕಳ ಅವಧಾನವನ್ನು ಕೇಂದ್ರೀಕರಿಸಬಹುದು. ಬಟ್ ಅನುವಂಶೀಯತೆ ಅಂತ ಏನು ಕೊಟ್ಟಿದ್ದಾರೆ ಸ್ನೇಹಿತರೆ, ಇದು ಈ ಒಂದು ವಿದ್ಯಾರ್ಥಿಗಳ ಅವಧಾನಕ್ಕೆ ನಿರ್ಧರಿಸ್ತಕ್ಕಂಥ ಒಂದು ಅಂಶ ಆಗಿರೋದಿಲ್ಲ. Because ಅನುವಂಶೀಯತೆ ಹೆರಿಡಿಟಿ ಅಂತ ಏನು ಹೇಳ್ತೀವೋ ಇದು ಮಕ್ಕಳಲ್ಲಿ ಬಂದ್ರೂ ಸಹ ಮೇಯ್ನಾಗಿ ನೋಡ್ತಾ ಹೋದಾಗ ಪರಿಸರ ಅಂತ ಏನು ಹೇಳ್ತೀವೋ ಈ ಒಂದು ಪರಿಸರ ಅಂತಕ್ಕಂಥದ್ದು ಮಕ್ಕಳ ಒಂದು ಮನೋ ಇದ್ರ ಮೇಲೆ ಆಗಿರುತ್ತೆ. ಸೊ ಹಾಗಾಗಿ ಅನುವಂಶೀಯತೆ ಅಂತಕ್ಕಂಥ ನಾವು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಭಿಪ್ರೇರಣೆ ಮತ್ತು ಆಸಕ್ತಿಯಿಂದ ಮಕ್ಕಳ ಅವಧಾನವನ್ನು ಹೆಚ್ಚಿಸಬಹುದು, ತರಗತಿಯ ವಾತಾವರಣದಿಂದ ಮಕ್ಕಳ ಅವಧಾನವನ್ನು ಹೆಚ್ಚಿಸಬಹುದು, ದೃಕ್ಶ್ರವಣೋಪಕರಣಗಳ ಬಳಕೆಯಿಂದ ಮಕ್ಕಳ ಅವಧಾನವನ್ನು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು, ಅದು ಸಹ ಆಗುತ್ತೆ. ಹೆಚ್ಚು ಮಾಡ್ತಕ್ಕಂಥ ಕಡಿಮೆ ಮಾಡ್ತಕ್ಕಂಥ, ಬಟ್ ಅನುವಂಶೀಯತೆ ಅದಕ್ಕೂ ಸಹ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಸ್ಕೂಲ್ ಆಫ್ ಅಮೆರಿಕದ ಪ್ರಕಾರ ಒಬ್ಬರ ಜೀವನದ ಏರಿಳಿತಗಳನ್ನು ನಿರ್ಧರಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ಕೂಲ್ ಆಫ್ ಅಮೆರಿಕನ್ ಎಜುಕೇಶನ್ ಇರ್ತಕ್ಕಂಥದ್ದು ಸ್ನೇಹಿತರೆ. ನಾವು ನೋಡ್ತಾ ಹೋದಾಗೆ ಒಂದು ಜೀವನದ ಏರಿಳಿತ ನಿರ್ಧರಿಸ ಅನುವಂಶೀಯತೆ, ಕುಟುಂಬ ಅಂತ ನಾವು ಹೇಳ್ತಾ ಹೋಗ್ತೀವಿ. ಬಟ್ ಸ್ಕೂಲ್ ಆಫ್ ಅಮೆ ಕರೆಕ್ಟಾಗಿ ಇದೆ ಅಂತ ಹೇಳಿರುತ್ತಲ್ಲ, ಸೊ ಅದನ್ನೇ ನಾವು ಅಲ್ಲಿ ತಗೊಳ್ಬೇಕಾಗುತ್ತೆ. ಅಲ್ಲಿ.
ಒಬ್ಬರ ಜೀವನದ ಏರಿಳಿತ ಅಂತ ಹೇಳಿರೋದು ಯಾವುದಂತ ಹೇಳಿದ್ರೆ ಅದು ಆಪ್ಷನ್ ಬಿ ಪರಿಸರ. ಓಕೆ, ಸೊ ಇದರ ಪ್ರಕಾರ ಪರಿಸರನ ಪರಿಸರ ಮತ್ತು ಅನುವಂಶೀಯತೆ ಎರಡು ಮೈನ್ ರೀಸನ್ ಅಂತ ಹೇಳ್ತೀವಿ. ಒಬ್ಬರ ಜೀವನಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ ಒಬ್ಬ ವ್ಯಕ್ತಿಯನ್ನು ನಿರ್ಧರಿಸ ಬಟ್ ಒಬ್ಬರ ಜೀವನದ ಏರಿಳಿತವನ್ನು ನಾವು ಪ್ರತಿನಿತ್ಯ ಏನು ಹೌದಲ್ವಾ? ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಎಸ್ ಎಸ್ ಸೊ ಆಪ್ಷನ್ಸ್ ಇದೆ inclusive education for disabled at secondary stage, second option for stage, C education for defective at stage, option D for defective at secondary ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. I E D S ಒಂದು ವಿಸ್ತೃತ ರೂಪ ನೋಡ್ತಾ ಹೋದರೆ option A inclusive education for disabled at ಆಗಿರುತ್ತೆ. ಎಪ್ಪತ್ತ ಐದನೇ ಪ್ರಶ್ನೆ ಈ ರೀತಿ ಇದೆ, ಸೃಜನಾತ್ಮಕತೆಯ ಸಂಶೋಧನೆಗೆ ಕೊಡುಗೆ ನೀಡಿದ ಭಾರತ ಶಿಕ್ಷಣ ಯಾರು? ಸೃಜನಾತ್ಮಕತೆ ಸೃಜನಾತ್ಮಕತೆಯನ್ನು ಹೊಸ ಹೇಳ್ತೀವಿ. ಸಂಶೋಧನೆಗೆ ಮಹತ್ವ ಕೊಡುಗೆಯನ್ನು ಕೊಟ್ಟಂತಹ ಭಾರತ ಶಿಕ್ಷಣ ತಜ್ಞ ಯಾರು ಅಂತ ಕೇಳಿದರೆ B K Pasi, R P Singh, S K Mangal, R D Sharma. ಸ್ನೇಹಿತರೆ ಶರ್ಮಾ ಇವರೊಬ್ಬರು ಭಾರತ ಶಿಕ್ಷಕರು. ಸೊ ಇದು ಅಂತದ್ದು. ಅಂಡ್ ನೆಕ್ಸ್ಟ್ ಬಂದು ಡಿಸ್ಕ್ಯಾಲ್ಕ್ ಸಾರಿ ಡಿಸ್ಕ್ಯಾಲ್ಕ್ ಡಿಸ್ಕ್ಯಾಲ್ಕ್ಯುಲಿಯಾ ಎಂಬುದು ಓದುವ ಸಮಸ್ಯೆ, ಬರೆಯುವ ಸಮಸ್ಯೆ, ಅಂಕಗಣಿತ ಸಮಸ್ಯೆ, ಕಾಗುಣಿತ ಸಮಸ್ಯೆ. ಸ್ನೇಹಿತರೆ ಈ ಒಂದು ಎಕ್ಸಾಮ್ಸ್ ಅಲ್ಲಿ ರಿಪೀಟ್ ಆಗಿದೆ, ತುಂಬ ಸಲ ರಿಪೀಟ್ ಆಗಿದೆ. ಅಂತ ಯಾವುದನ್ನು ಡಿಸ್ಗ್ರಾಫಿಯಾ ಒನ್ ಅಂದರೆ ಮಾಡೆಲ್ ಪೇಪರ್ ಇದ್ವಲ್ಲ, ಸೊ ಅಲ್ಲಿ ಬಂದಿತ್ತು ಡಿಸ್ಗ್ರಾಫಿಯಾ ಅಂತಾನೆ ಬರೆಯುವ ಸಮಸ್ಯೆ ಅಂತ ಅವ್ನು ಹೇಳಿದ್ರು. ಸೊ ಡಿಸ್ಕ್ಲಾಕ್ಲಿಯಾ ಅಂತ ಹೇಳಿದ್ರೆ ಅಂಕ ಅಥವಾ ಗಣಿತ ಸಮಸ್ಯೆ ಅಂತ ಬರಬಹುದು. ಇದು ಸಹ ಒಂದು ಎಕ್ಸಾಮಲ್ಲಿ ಕೇಳಿದ್ದಾರೆ. ಡಿಸ್ಕ್ ಅಂತದ್ದು ಆಗಿರುತ್ತೆ. ಸೆರೆಬ್ರಲ್ ಪಾಲ್ಸಿ ಎಂಬ ಪದದ ಅರ್ಥ ಮೆದುಳಿನ ಪಾರ್ಶ್ವವಾಯು ಏನು ಹೇಳ್ತೀವೋ ಅದಾಗಿರುತ್ತೆ. ನವಜಾತ ಶಿಶು ಸಾಮಾನ್ಯ ಕಾರಣ ಏನು? ಆಮ್ಲಜನಕದ ಕೊರತೆ, ರಕ್ತ ಕೊರತೆ, ಪೋಷಣೆಯ ಕೊರತೆ, ನೀರಿನ ಅಭಾವ. ಸ್ನೇಹಿತ ನೋಡ್ತಾ ಹೋದರೆ ಮೆದುಳಿನ ಹಾನಿಗೆ ಅಂತ ಹೇಳ್ತಾ ಹೋದರೆ ನಮಗೆ ಅಲ್ಲಿ ರಕ್ತ ಬಂದು ಕ್ಲಾಟ್ ಆಗೋದಿಲ್ಲ.
ಅಲ್ಲಿ ಬರ್ತಕ್ಕಂಥ ಆಪ್ಷನ್ ಎ ಆಮ್ಲ ಅಂತಕ್ಕಂಥದ್ದು, ನೀರು ಅಂತಕ್ಕಂಥದ್ದು, ಅದಕ್ಕದಕ್ಕೂ ಈ ಒಂದು ಮೆದುಳಿನ ಹಾನಿ ಅಂತಕ್ಕಂಥದ್ದು ಆಗುತ್ತೆ. ಆ್ಯಂಡ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಕಲಿಕೆಯಲ್ಲಿ ಸ್ವಯಂ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸಾಧನ ಯಾವುದು? ಕಲಿಕೆಯಲ್ಲಿ ಸ್ವಯಂ ಮೌಲ್ಯಮಾಪನ. ಸೊ ಸ್ವಯಂ ಮೌಲ್ಯಮಾಪನ ಅಂದರೆ ಸ್ವಯಂ ಮೀನ್ಸ್ ನಮ್ಮ ಒಂದು ಕಲಿಕೆಯನ್ನು ನಾವೇ ಮೌಲ್ಯಮಾಪನ ಮಾಡ್ಕೊಳ್ತಕ್ಕಂಥದ್ದು. ಆಪ್ಷನ್ ಬಿ ಪ್ರತಿಫಲಿತ ಹಾಳೆ. ತಾಳೆಪಟ್ಟಿ ಎಲ್ಲ ಬೇರೆಯವ್ರ ಪ್ರತಿಫಲಿತ ಹಾಳೆ ಅದು ನಮಗೆ ನಾವು ಮಾಡ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ ಹೀಗಿದೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿರುವ ನ್ಯೂನ್ಯತೆಗಳ ಹಿಂಬಾಲಿಸಬೇಕು. ಸೊ ಫಸ್ಟ್ ನೈದಾನಿಕ ಪರೀಕ್ಷೆ ಅಂತಂದ್ರೆ ಏನು? ಪರೀಕ್ಷೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಒಂದು ಸಮಸ್ಯೆ ಏನು ಕಲ್ತಿರ್ತೀವೋ ಅಥವಾ ಏನು ಓದಿರ್ತೀವೋ ಸೊ ಅದರ ಒಂದು ಮಾಡ್ತಕ್ಕಂಥದ್ದು, ಎಸ್ ಅದನ್ನ ಒಂದು ಮಾಡ್ತಕ್ಕಂಥದ್ದಾಗುತ್ತೆ. ಅಂದರೆ ಸೂಕ್ತ ಪರಿಹಾರ, ಆಪ್ಷನ್ ಎ ಸೂಕ್ತ ಪರಿಹಾರ. ನಾವು ಮಾಡಿರ್ತಕ್ಕಂಥ ಕಲ್ತಿರ್ತಕ್ಕಂಥದ್ರಲ್ಲಿ ಯಾವ್ದು ತಪ್ಪು ಯಾವ್ದು ಸರಿ ಅಂತ ನೋಡಿಕೊಂಡು ಇರ್ತಕ್ಕಂಥ ಕಲಿಕೆಯ ನ್ಯೂನತೆಗಳ ಸೂಕ್ತ ಪರಿಹಾರವನ್ನು ಮಾಡ್ತಕ್ಕಂಥ ಒಂದು ನೈದಾನಿಕ ಪರೀಕ್ಷೆ ಆಗಿರುತ್ತೆ. ಸಾಧನ ಪರೀಕ್ಷೆ ಸಾಧನೆನ ನೈದಾನಿಕ ಪರೀಕ್ಷೆ ಅಂದರೆ ಮಕ್ಕಳು ಕಲ್ತಿರ್ತಕ್ಕಂಥದ್ದು ಏನು ಕಲ್ತಿ ನಾವು ಚೆಕ್ ಮಾಡಿ ಆ ಒಂದು ಸೂಕ್ತವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಒಂದು ವೇಳೆ ಅಂತಹ ವಿದ್ಯಾರ್ಥಿಗಳಿಗೆ ಹುಡುಕಿ ನಂತರ ದಿನ ವಿದ್ಯಾರ್ಥಿಗೆ ತಿಳಿಸುವುದು ಸರಿಯಾಗುತ್ತೆ. ಅನಗತ್ಯ ಪ್ರಶ್ನೆ ಯಾವ ಅನು ಮೇಲೆ.
ಅಂತ ಡಿಪೆಂಡ್ ಆಪ್ಷನ್ ತಪ್ಪು ಮಾಡಿ ವಿಕಾಸ ಪರಿಸರ ಮತ್ತೆ ಅನುವಂಶೀಯತೆ ಎರಡನ್ನೂ ಇರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೋಡ್ತಾ ಹೋದರೆ ದ್ವಿಪಾರ್ಶ್ವತೆಯಿಂದ ಏಕ ಅಂತ ಹೇಳ್ತೀವಿ, ಅದರ ಒಂದು ರೂಲ್ಸ್ ಎಲ್ಲ ಇದೆ, ನಿಯಮಗಳನ್ನ ನೋಡ್ತಾ ದ್ವಿ ಕಡೆಗೆ ಸಾಕ್ತಕ್ಕಂಥದ್ದು ವಿಕಾಸ. ಒಂದು ಅತ್ಯ ಅವಧಿಯಲ್ಲಿ ಬಾಲ್ಯಾವಸ್ಥೆ ಅತ್ಯ ಸ್ನೇಹಿತರೆ ಆಪ್ಷನ್ ಡಿ ಬುಗ್ಗೆ ಬೆಳವಣಿಗೆಯ. ಸೊ ಈ ವೇಗವಾಗಿ. ಅಂಡ್ ನೆಕ್ಸ್ಟ್ ಅನುವಂಶೀಯತೆ ನಿಯಮವನ್ನು ಪ್ರತಿಪಾದಿಸಿದವರು ಯಾರು? ಅನುವಂಶಿಸಿದವರು ಮೆಂಡಲ್, ಜಗದೀಶ್ ಅನು ಬಾಯ್ಲ್ ಬಗ್ಗೆ ಹೇಳಿ. ಸೊ ಗ್ರೆಗರ್ ಮೆಂಡೆಲ್ ಅವರು ಅನುವಂಶೀಯತೆ ನಿಯಮವನ್ನು ಇರುತ್ತೆ. ಪಕ್ವತೆ ಮಾಡ ಹಗಲು ಅಂತ ಹೇಳಿದ್ರೆ ಮೀನ್ಸ್ ಒಬ್ಬ ವ್ಯಕ್ತಿಯ ಒಂದು ವಿದ್ಯಾರ್ಥಿ ಆ ಒಂದು ಕಲಿಕೆಗೆ ಸಂಬಂಧಪಟ್ಟಂತೆ ಕಲಿಕೆಗೆ ಅಲ್ಲಿ ಅದು ಒಂದು ವಿದ್ಯಾರ್ಥಿಗೆ ಸೊ ಅದನ್ನ ಪಕ್ವತೆ ಅಂತ ಹೇಳ್ತಾ ಹೋಗ್ತೀವಿ. ಸೊ ಈ ಪ ಕ್ಲಾಸ್ ಒಂದನೇ ಅಂತ ಮಾಡ್ಕೊಳ್ತಕ್ಕಂಥ ಸೊ ಅದು ಮೇಯ್ನಾಗಿ ಎಲ್ಲ ನೋಡ್ತಾ ಹೋಗ್ತೀನಿ. ಔಪಚಾರಿಕ ಯಾವುದನ್ನು ಸೂಚಿಸುತ್ತದೆ? ಮೌಲ್ಯಮಾಪನ ಅಂದರೆ ಮತ್ತೆ ಅನೌಪಚಾರಿಕ ಎರಡು, ಅನೌಪಚಾರಿಕ ಗೊತ್ತ ರೀತಿಲಿ ಮೀನ್ಸ್ ಎ ಟು ಝೆಡ್ ಅಂದರೆ ಏನು ವರ್ಷ ಕ್ಲಾಸಸ್ ಶುರುವಾಗ ಅಲ್ಲಿಂದ ಅವ್ರು ಓದ್ತಕ್ಕಂಥದ್ದಾಗಿರೋದು ಸ್ಪೋರ್ಟ್ಸ್ ಎಲ್ಲ ರೀತಿ ನೀತಿಗಳು, ಅವರ ಒಂದು ಗುಣಗಳು, ಒಂದು ಏನು ನಾಯಕತ್ವ, ಸೊ ಇದನ್ನೆಲ್ಲ ನಾವು ಒಂದು ಪಟ್ ಮಾಡ್ದಲೇ ದಿನನಿತ್ಯ ನಾವು ಏನು ಅಬ್ಸರ್ವ್ ಅದನ್ನು ಅನೌಪಚಾರಿಕ ಅಂತ ಹೇಳ್ತೀವಿ. ಇನ್ನು ಮತ್ತೆ ಎಕ್ಸಾಮ್ ಇಯರ್ಲಿ ಮಾಡ್ತಾರೋ ಸೊ ಅಂಥದ್ದನ್ನ ನಾವೇನಂತ ಕರಿತೀವಿ? ಔಪಚಾರಿಕ ಮೌಲ್ಯಮಾಪನ ಅಂತ ಕರಿತೀವಿ. ಅಂದರೆ ವ್ಯಕ್ತಿನ ಸ್ಪೆಸಿಫಿಕ್ ಆಗಿ ನಿಲ್ಲಿಸು ಅಥವಾ ಪೇಪರ್ ಕೊಟ್ಟು ಮಾಡ್ತಕ್ಕಂಥದ್ದು ನಾವು ಔಪಚಾರಿಕ ಮೌಲ್ಯಮಾಪನ. ವ್ಯಕ್ತಿನ ಗೊತ್ತು ಗೊತ್ತಿಲ್ಲದೇ ನಾವು ಸುಮ್ಮನೆ ಹಾಗೆ ಅಬ್ಸರ್ವ್ ಮಾಡ್ತಾ ಮೇಲಿನ ಎಲ್ಲವೂ. ಅವಲೋಕನವನ್ನು ಒದಗಿಸುವ ಮೌಲ್ಯಮಾಪನ ಯಾವುದು ಅಂತ ಕೊಟ್ಟು ಕೌಶಲಗಳ ಸಾಧನೆಯ ಅವಲೋಕನವನ್ನು ಮಾಡ್ತಕ್ಕಂಥದ್ದು ಯಾವುದು? ನೈದಾನಿಕ ಮತ್ತು ಪ್ರಾಯೋಗಿಕ ಅಂತ ಕೊಟ್ಟಿದ್ದಾರೆ. ಸೊ ಸ್ನೇಹಿತರ ನೋಡ್ತಾ ಹೋದರೆ ಇಲ್ಲಿ ನೋಡಿ, ರಚನಾತ್ಮಕ, ಸಂಕಲನಾತ್ಮಕ, ನೈದಾನಿಕ, ಪ್ರಾಯೋಗಿಕದಲ್ಲಿ ಬರುತ್ತೆ. ಹಾ ಸರಿ. ನೆಕ್ಸ್ಟ್ ನಾವು ನೋಡ್ತಾ ಹೋದ ಸ್ನೇಹಿತರೆ ನೋಡಿ, ಕೌಶಲ ಸಾಧನೆ ಅವಲೋಕನ ಅಂತ ಹೇಳಿದಾಗ ಇಲ್ಲಿ ರಚನಾತ್ಮಕ, ಸಂಕಲನಾತ್ಮಕ, ನೈದಾನಿಕ ಇವೆಲ್ಲ ಬರ್ತಕ್ಕಂಥದ್ದು. ಎಸ್, ಅವರು ಬರೆದಿರ್ತಕ್ಕಂಥ ಒಂದು ಎಕ್ಸಾಮ್ಸ್ಗಳ ಮೇಲೆ ನಾವು ನೋಡ್ತಾ ಹೋಗ್ತೀವಿ. ಬಟ್ ಪ್ರಾಯೋಗಿಕ ಅಂತ ಹೇಳಿದ್ರೆ ಕೌಶಲಗಳಂತ ಜಸ್ಟ್ ಅದು ಒಂದು ಓದತಕ್ಕಂಥದ್ದು ಬರಿತಕ್ಕಂಥದ್ದು ಮಾತ್ರ ಆಗಿರಲ್ಲ, ಎಲ್ಲ ಸಾಧನೆಗಳನ್ನ ಸೇರಿಸಿ ಬರ್ತಕ್ಕಂಥದ್ದು ಅದು ಪ್ರಾಯೋಗಿಕ. ಎಂಬತ್ತೆಂಟನೇ ಪ್ರಶ್ನೆ, ಎಷ್ಟೋ ಬಾರಿ ಸಮಸ್ಯೆ ಎಂಬ ಹೇಳಿಕೆಯು ಹಿಂದಿರುವ ಸಿದ್ಧಾಂತ, ಹೇಳಿಕೆ ಹಿಂದೆ ಇರ್ತಕ್ಕಂಥದ್ದು ಸಿದ್ಧಾಂತ. ಸೋಪಾದಿತ ಅನುಬಂಧನ ಕಲಿಕೆ, ಅನುಬಂಧ ಸಿದ್ಧಾಂತ ಅಂತಂದರೆ ಒಳನೋಟ ಕಲಿಕೆಯ ಸಿದ್ಧಾಂತ ಅಂತ ಹೇಳಿದ ಸ್ನೇಹಿತರೆ, ನಮ್ಮ ಆಲ್ರೆಡಿ ಒಳನೋಟ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಗೊತ್ತಿರಲ್ಲ, ಸಡನ್ನಾಗಿ ಅದು ಒಳೆಯುತ್ತೆ ಅಂತ ಹೇಳಿದ್ರೆ it means ಅದು ಆಲ್ರೆಡಿ ನಮ್ಮ ಒಂದು ತಲೆ ಇರುತ್ತೆ ಒಳನೋಟ, ನಮ್ಮ ಒಂದು ಒಳನೋಟಕ್ಕೆ ಸಂಬಂಧಪಟ್ಟಂತೆ. ಸೊ ಆನ್ಸರ್ ಆಪ್ಷನ್ ಸಿ, ಒಳನೋಟ ಕಲಿಕೆಯ ಸಿದ್ಧಾಂತ ಅಂತಕ್ಕಂಥದ್ದು ಆಗುತ್ತೆ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆ, ಪರಿಶಿಷ್ಟ ಜಾತಿ ಎಂಬ ಪದನಾಮವನ್ನು ಯಾವ ಆಯೋಗ ನೀಡಿತು? ಪರಿಶಿಷ್ಟ ಜಾತಿ ಪದವನ್ನು ಯಾವ ಆಯೋಗ ನೀಡಿತು? ಸೈಮನ್ ಆಯೋಗ, ವುಡ್ಸ್ ವರದಿ ಆಯೋಗ, ಆಯೋಗ, ಹಂಟರ್ ಆಯೋಗ. ಆನ್ಸರ್ ಆಪ್ಷನ್ ಎ ಸೈಮನ್ ಆಯೋಗ, ಆಪ್ಷನ್ ಎ. ಎಸ್, ನಾವು ನೋಡ್ತಾ ಹೋಷ್ಟು ಸ್ಥಳಾವಕಾಶ ಸಂಬಂಧಿತ ಬುದ್ಧಿಶಕ್ತಿ ಇವರಲ್ಲಿ ಹೆಚ್ಚಾಗಿರುತ್ತದೆ. ಸ್ಥಳಾವಕಾಶ ಸಂಬಂಧಿತ ಬುದ್ಧಿಶಕ್ತಿ ಇವರಲ್ಲಿ ಹೆಚ್ಚಾಗಿರುತ್ತದೆ. ಕಾರ್ಯಕ್ರಮ ನಿರೂಪಕರು, ಕವಿಗಳು, ಚಿತ್ರ ಕಲಾವಿದರು, ಶಿಲ್ಪಿಗಳು, ವಿಮಾನ ಚಾಲಕರು, ಸಸ್ಯ ಮತ್ತು ಪ್ರಾಣಿಶಾಸ್ತ್ರಜ್ಞರು, ಸಂಗೀತಗಾರರು ಮತ್ತು ಗಣಿತ ತಜ್ಞರು. ಸೊ ಆನ್ಸರ್ ಆಪ್ಷನ್ ಬಿ, ಚಿತ್ರ ಕಲಾವಿದರು, ಶಿಲ್ಪಿಗಳು, ವಿಮಾನ ಚಾಲಕರು. ಸೊ ಇಲ್ಲಿ ಸ್ಥಳಾವಕಾಶ ಸಂಬಂಧಿತ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಜಾಸ್ತಿ ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ.